Yeah.
What's the problem?
Actually, I want uh, dark lip correction.
Okay.
Yeah.
You don't want the permanent one.
I, I don't want dark lip correction, just <laughs>
You want a lip correction, right?
yeah.
And this procedure will take about
Yeah.
One and a half to two hours.
one and a half to two hours, and we can do a session of uh, five to six sessions. Okay.
ಕೇಳಿದ್ರಲ್ವಾ? So two hours ಅಂತ ಆಲ್ರೆಡಿ ಟೈಮ್ ಆಗ್ಬಿಡುತ್ತೆ. ನನ್ನ ಲಿಪ್ಸ್ ಹೀಗಿದೆ, ಇನ್ನೊಂದ್ಸಲ ನೋಡ್ಕೊಂಬಿಡಿ. ಸೊ ಬಿಫೋರ್ ಹೀಗಿದೆ, ಆಫ್ಟರ್ ಹೇಗಾಗುತ್ತೆ ಅಂತ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಹ್ಮ್, ನೋಡಿ ನೆಕ್ಸ್ಟ್ ರಿಸಲ್ಟ್ ನೀವು ಇದು ತೋರಿಸಿದಾಗ ನೆಕ್ಸ್ಟು ರಿಸಲ್ಟ್ ನೋಡಿ, ಹೇ ನೀವೇ ಶಾಕ್ ಆಗ್ಬಿಡ್ತೀರ. ಒಂದೇ ಒಂದು ಸೆಷನ್ಗೆ ಅಷ್ಟು ರಿಸಲ್ಟ್ ಸಿಗುತ್ತೆ. ಬಟ್ ಸ್ವಲ್ಪ ಏನೋ ಮಾಡ್ತಾರಲ್ಲ ಇವಾಗ, ಅವಾಗ ತಡ್ಕೊಬೇಕು. ನೋಡೋಣ ಏನು ಮಾಡ್ತೀನಿ ಅಂತ.
Hmm.
Guys, forty minutes forty five minutes ಹೆಂಗಿದೀನಿ ಗೊತ್ತಾ ಇದು ಹಾಕೊಂಡು? ಒಂಥರ ನನಗೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ. ಅಯ್ಯೋ ದೇವ್ರೆ. ಫೈನಲಿ ಮಾತಾಡಿದೆ. ಗೈಸ್, ತುಟಿ ನೋಡಿ ಹೆಂಗಾಗಿದೆ. ಹಂಗೇನೋ ಈ ಟಚ್ ಮಾಡೋದೇ ಗೊತ್ತಾಗ್ತಾ ಇಲ್ಲ, ಹಾಗೆ ಆಗಿದೆ. ಏನ್ ಮಾಡ್ತಾರೆ ಹಂಗೆ ಗೊತ್ತಿಲ್ಲ. ಹ್ಮ್ ನೋಡ್ತಾ ಇಲ್ಲ.
Hmm.
ಹ್ಮ್
ಕಾರ್ನರ್ಸ್ ಒಂಚೂರು ಪೇನ್ ಆಗುತ್ತೆ. ಚೂರು.
ಎಮ್ಮೆ ತರ ತಿಕ್ತಿದ್ಯಾ ಅಂತ ಫೀಲ್ ಆಗ್ತೈತೆ.
I mean second round. ಏನಾಯ್ತು?
ಏನೂ ಇಲ್ಲ. ಗೈಸ್, ಭಯ ಪಡಬೇಡಿ. ನೋಡಿ ನನ್ನ ಲಿಪ್ಸ್ನ ಆಫ್ಟರ್ ಟೂ ಡೇಸ್ ಆದ್ಮೇಲೆ ತುಂಬ ಇಷ್ಟಪಡ್ತೀರ.
So again, so every step ಆಗ್ತಾ ಇರ್ಬೇಕಾದ್ರೇ you could see the changes. Normal ಆಗಿರು, ಕ್ಲೋಸ್ ಅಪ್ ತೋರಿಸಿ. So this is after. ಹೇ, ಮೊದಲೇ ಊದ್ಕೊಂಡೈತೆ, ಸುಮ್ಮನೆ ಇದೆ. Some sessions.
Hey guys, after treatment ಆದಮೇಲೆ ಎಸ್ ಹೇಗೆ ಅನಿಸ್ತಾ ಇದೆ ನನ್ನ ಲಿಪ್ಸ್ ನೋಡಿ. ಎಷ್ಟು ಡಾರ್ಕ್ ಆಗಿ ಕಾಣಿಸ್ತಿದೆ ಅಲ್ಲ, ಲೈಕ್ ಪಿಂಕ್ ಥರ. ಎಸ್, ನಾನು actually three three years before ನಾನು ಮಾಡಿಸಿದ್ದೆ ಆಯಿತಾ. ಸೊ ನನಗೆ ಒನ್ ಸೆಷನಲ್ಲೇ ನಂಗೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿತ್ತು ಗೊತ್ತಾ? ಹಾಗೆ ನಾನು ಮತ್ತೆ ಮಾಡಿಸಿರ್ಲಿಲ್ಲ. ಎಲ್ಲರಿಗೂ ಫೋರ್ ಟು ಫೈವ್ ಸೆಷನ್ ತಗೋಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ನನ್ನ ಲಿಪ್ಸ್ ಜಾಸ್ತಿ ಪಿಗ್ಮೆಂಟೇಷನ್ ಇರಲಿಲ್ಲ ಆ್ಯಂಡ್ ಡಾರ್ಕ್ ಇರಲಿಲ್ಲ. ಹಾಗಾಗಿ ನನ್ಗೆ ಒನ್ ಸೆಷನ್ಗೆ ಇಷ್ಟೊಂದು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಇಲ್ಲಿ ನೋಡಿ, ಚೂರು ಲಿಪ್ಸ್ ಎಲ್ಲ ಉದ್ಕೊಂಡಿಲ್ಲ, ಅದಕ್ಕೆ ನಾನು ಹೀಗೆ ಮಾಡ್ತಾ ಇದ್ದೀನಿ. ಓಕೆ, ಚಾಚಾ, ಬಾಯ್ ಬಾಯ್.